Rashtra Kranti Newsಗೆ ಸ್ವಾಗತ. ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ವಿನೂತನವಾಗಿ ಆಚರಿಸಿದ ಮಕ್ಕಳ ದಿನಾಚರಣೆ. ಗುಳೇದಗುಡ್ಡದ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯ ಅಂಗವಾಗಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ volleyball, cricket, through ball, relay, ಹಗ್ಗ ಜಗ್ಗಾಟ, ಮ್ಯೂಸಿಕ್ ಚೇರ್ ಹಾಗೂ ವಿದ್ಯಾರ್ಥಿಗಳಿಗೆ ಮೊಬೈಲ್ ವರವೋ ಶಾಪವೋ ಎಂಬ ವಿಷಯವಾಗಿ ಚರ್ಚಾ ಸ್ಪರ್ಧೆ ಮತ್ತು ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಇದರಲ್ಲಿ ಹಲವಾರು ವಿದ್ಯಾರ್ಥಿಗಳು ಚಿತ್ರಕಲೆ, ಸ್ಟೋನ್ ಆರ್ಟ್, ಪೇಪರ್ ಕ್ರಾಫ್ಟ್ ಮಾಡಿ ಪ್ರಾಂಶುಪಾಲರಿಗೆ ಮೆಚ್ಚುಗೆಯಾದರು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಜಾನಪದ ಭಾವಗೀತೆ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಶ್ರೀ ವಿಷ್ಣು ಸಾವಂತ್ ಹಿಂದಿ ಭಾಷಾ ಗುರುಗಳ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರಾಗಿ ಪಾಠ ಮಾಡುವುದು, ವಿದ್ಯಾರ್ಥಿಗಳು ದೇಸಿ ಸಮವಸ್ತ್ರವನ್ನ ಧರಿಸಿ ಬಹಳ ಅಚ್ಚುಕಟ್ಟಾಗಿ ಬೋಧನೆ ಮಾಡಿದರು.
Triangle. In an isosceles triangle.
ಏ.
ABC.
November 15ರಾಗ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಯಲಗುಂದಾಗ ಜನಿಸ್ತಾರೆ. ಎಲ್ಲಿ ಜನಿಸ್ತಾರೆ ಅವರು?
ಅದೇ ರೀತಿಯಾಗಿ ಚಿತ್ರಕಲಾ ಶಿಕ್ಷಕರು ಆಗಿರುವಂತಹ ನಾಗಲಿಂಗ ಬಡಿಗೇರ್ ಅವರ ಮಾರ್ಗದರ್ಶನದಲ್ಲಿ 9ನೇ ತರಗತಿಯ ವಿದ್ಯಾರ್ಥಿಗಳಿಂದ ಸಮುದಾಯ ಭವನವನ್ನ ಸೀರೆಯಿಂದ ಬಹಳ ಸುಂದರವಾಗಿ ಅಲಂಕರಿಸಿದರು. ಹಲವಾರು ವಿದ್ಯಾರ್ಥಿನಿಯರಿಂದ ರಂಗೋಲಿ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಲಾಗಿತ್ತು. ಪ್ರಾರಂಭದಲ್ಲಿ ಸಂಪ್ರದಾಯಬದ್ಧವಾಗಿ ಪೂಜಾ ಕಾರ್ಯಕ್ರಮಗಳು ಜರುಗಿದ್ವು. ಎಲ್ಲ ಗುರುಗಳು ಗುರುಮಾತೆಯರು ಸೇರಿ ವಿದ್ಯಾರ್ಥಿಗಳಿಗೆ ಹೂವು ಸಮರ್ಪಣೆ ಮಾಡುವ ಮುಖಾಂತರ ವಿದ್ಯಾರ್ಥಿಗಳನ್ನ ಬರಮಾಡಿಕೊಂಡರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಚಿತ್ರಕಲಾ ಶಿಕ್ಷಕರು ನಡೆಸಿಕೊಟ್ಟಿದ್ದಾರೆ. ಸ್ವಾಗತ ಕಾರ್ಯಕ್ರಮವನ್ನ ಆಂಗ್ಲ ಭಾಷಾ ಶಿಕ್ಷಕರು ಆದ ಶ್ರೀ ನೂರಪ್ಪನವರು ನಡೆಸಿಕೊಟ್ರು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲರು ಆಗಿರುವಂತಹ ಶ್ರೀಮತಿ ಪವಾರ್ ಮಾತನಾಡಿ, ನವೆಂಬರ್ 14 ಮಕ್ಕಳ ದಿನಾಚರಣೆಯ ಸಂಭ್ರಮಾಚರಣೆಯ ದಿನ. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವೂ ಹೌದು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವಾದ ನವೆಂಬರ್ 14ರಂದು ಮಕ್ಕಳ ದಿನಾಚರಣೆಯನ್ನಾಗಿ ಪ್ರತಿ ವರ್ಷ ಆಚರಿಸಲಾಗುತ್ತೆ. ಬಾಲ್ಯ ಎನ್ನುವುದು ಬಂಗಾರದ ದಿನಗಳು, ಕಲಿಯುವುದು ನಲಿಯುವ ವಯಸ್ಸು ಇದಾಗಿದೆ ಎಂದು ಮಾತನಾಡಿದರು. ತದನಂತರ ಚಿತ್ರಕಲಾ ಶಿಕ್ಷಕರು ಆಗಿರುವಂತಹ ಶ್ರೀ ನಾಗಲಿಂಗ ಬಡಿಗೇರ್ ಕಾರ್ಯಕ್ರಮ ಕುರಿತು ಮಾತನಾಡಿದರು. ನವೆಂಬರ್ 14 ಮಕ್ಕಳಿಗಾಗಿಯೇ ಮೀಸಲಾದ ಈ ದಿನ. ಮಕ್ಕಳನ್ನ ದೇವರ ಸಮಾನವಾಗಿ ನೋಡುವ ನಮ್ಮಲ್ಲಿ ಅವರ ಖುಷಿ ಸಂತೋಷವನ್ನ ಮತ್ತಷ್ಟು ದುಪ್ಪಟ್ಟು ಮಾಡಲು ಮೀಸಲಾದ ದಿನ ಇದಾಗಿದೆ. ಆದರೆ ಇದು ಬರೀ ಮಕ್ಕಳಿಗಷ್ಟೇ ಸೀಮಿತವಲ್ಲ, ದೊಡ್ಡವರಿಗೂ ಅವರ ಬಾಲ್ಯದ ದಿನವನ್ನ ಒಂದು ಕ್ಷಣ ಮೆಲುಕು ಹಾಕಿ ಹಿಂದೆ ಕಳೆದ ಸುಂದರ ಕ್ಷಣವನ್ನ ನೆನಪಿಸಿಕೊಳ್ಳಲು ಇರುವ ದಿನವೂ ಹೌದು. ಸ್ವಾತಂತ್ರ್ಯ ಭಾರತದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದಂದು ಪ್ರತಿ ವರ್ಷ ನವೆಂಬರ್ 14ರಂದು ಭಾರತದಲ್ಲಿ ಮಕ್ಕಳ ದಿನವನ್ನ ಆಚರಣೆ ಮಾಡಲಾಗುತ್ತೆ. ಅವರಿಗೆ ಮಕ್ಕಳೆಂದ್ರೆ ಬಲು ಪ್ರೀತಿ. ಈ ಮಕ್ಕಳು ರಾಷ್ಟ್ರದ ಮುಂದಿನ ಒಳ್ಳೆಯ ಪ್ರಜೆಗಳು ಎಂಬುದನ್ನ ಅವರು ನಂಬಿದ್ರು. ಅದಕ್ಕಾಗಿಯೇ ಅವರ ಮರಣ ನಂತರ ಅವರ ಜನ್ಮದಿನವನ್ನ ಮಕ್ಕಳ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇಂತಹ ಒಂದು ಸುಂದರ ದಿನಕ್ಕೆ ಮಕ್ಕಳಿಗೆ ಶುಭಾಶಯಗಳನ್ನ ತಿಳಿಸಲು ಕೆಲವು ಒಳ್ಳೆಯ ಸಂದೇಶವನ್ನ ಇಲ್ಲಿ ನೀಡಲಾಗಿದ್ದು, ನೀವು ಕೂಡ ಮಕ್ಕಳಿಗೆ ಈ ರೀತಿಯಾಗಿ ಶುಭಾಶಯಗಳನ್ನ ತಿಳಿಸಿ ಮಕ್ಕಳನ್ನ ಖುಷಿಪಡಿಸಬಹುದಾಗಿದೆ ಎಂದು ಸುದೀರ್ಘವಾಗಿ ಮಾತನಾಡಿದರು. ನಂತರ ಮಕ್ಕಳಿಗೆ ಸಿಹಿ ಹಂಚಲಾಗಿದೆ. ಈ ಸಮಯದಲ್ಲಿ ವೇದಿಕೆ ಮೇಲೆ ಪ್ರಾಂಶುಪಾಲರು, ಎಲ್ಲ ಬೋಧಕ ಬೋಧಕೇತರ ಗುರುಗಳು, ಗುರುಮಾತೆಯರು ಹಾಗೂ ಶಾಲಾ ಸಂಸತ್ತಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಎಲ್ಲ ಗಣ್ಯಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ತಿಳಿಸಲು ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಗುರುಮಾತೆಯರು ಆದ ಶ್ರೀಮತಿ ಜಯಶ್ರೀ ಕುಂಬಾರ್ ವಂದನಾರ್ಪಣೆ ನಡೆಸಿಕೊಟ್ಟು ಕಾರ್ಯಕ್ರಮಕ್ಕೆ ವಿದಾಯ ಹೇಳಿದರು.